Brahmana Mahasabha Chikkamagaluru, Sringeri Shri Shankaramath Chikkamagaluru, ವಿಶ್ವ ಹಿಂದೂ ಪರಿಷತ್ ಇವರ ಸಂಯುಕ್ತ ಆಶ್ರಯದಲ್ಲಿ ಬಸವನಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ ಬ್ರಹ್ಮಸಮುದ್ರ ಶ್ರೀ ರಂಗಣ್ಣನವರ ಕಲ್ಯಾಣ ಮಂಟಪದಲ್ಲಿ ಜಗದ್ಗುರು ಭಗವತ್ಪಾದ ಶ್ರೀ ಶಂಕರಾಚಾರ್ಯರ ಜಯಂತಿ, ಶ್ರೀ ಯತಿರಾಜ ರಾಜೋ ರಮಾನುಜಾಚಾರ್ಯರ ಜಯಂತಿ ಪ್ರಯುಕ್ತ ತತ್ವಜ್ಞಾನಿಗಳ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಸ್ಪರ್ಧಿಗಳು ದಯಮಾಡಿ ಬರಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಮೊದಲನೇ ಬಹುಮಾನ ಮುರಳೀಕೃಷ್ಣ. ಮೊದಲನೇ ಬಹುಮಾನ ಮುರಳೀಕೃಷ್ಣ. ಮಕ್ಕಳು ವೇಷ ಹಾಕೊಂಡು ಇಷ್ಟೋ ತನಕ ಇರೋದೇ ಹೆಚ್ಚು. ಒಂದು ಜೋರಾದ ಚಪ್ಪಾಳೆ ಬರಲಿ ಎಲ್ಲ ಬಾಲಶಂಕರರಿಗೆ. ಶಂಕರಾಚಾರ್ಯರ ಗುಣಗಳನ್ನ, ಅವರ ಜೀವನವನ್ನ ಅವರು ಚೆನ್ನಾಗಿ ಅರಿತು ಶಂಕರರಂತೆಯೇ ಅವರು ಮುಂದೆ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲಿ ಅಂತ ನಾವೆಲ್ಲರೂ ಅವರಿಗೆ ಹಾರೈಸೋಣ. ಹಾಗೆ ಅವ್ರನ್ನ ಅಷ್ಟು ಚೆನ್ನಾಗಿ ತಯಾರು ಮಾಡ್ಕೊಂಡಿರೋ ಬಂದಂತಹ ಅವರ ಪೋಷಕರಿಗೆ ಇದು ನಿಜವಾದ ಬಾಲಶಂಕರ ಇವಾಗ ಬರ್ತಾ ಇರೋದು. ಸುಹಾ ನಾರಾಯಣ್ ಮೂರನೇ ಬಹುಮಾನ. ಸಮಾಧಾನಕರ ಬಹುಮಾನ ಸಮರ್ಥ್ ಕಶ್ಯಪ್. ಬನ್ನಿ ಎಲ್ಲರೂ, ಯಾರ್ಯಾರು ಬಹುಮಾನ ತಗೊಂಡಿಲ್ಲ ಬನ್ನಿ ಎಲ್ಲರೂ ಬನ್ನಿ. ಅಚಿಂತ್ಯ, ಸಮನ್ವಿತ, ಅಲೋಕ್ ಕಶ್ಯಪ್, ಪ್ರಣಮ್ಯ, ಪೃಥ್ವಿ, ಶ್ರೀರಾಮ್, ಅಷ್ಟು ಜನ.
ಜಿಎಸ್ ನಟೇಶ್ ಅವರು ಮಾತನಾಡಿ, ಹಿಂದೂ ಧರ್ಮದ ಪುನರುತ್ಥಾನಕ್ಕೆ ಚಿಂತನೆ ನಡೆಸಿ ದೇಶಾದ್ಯಂತ ಪರಿಕಲ್ಪನೆ ನಡೆಸಿದ ಶಂಕರಾಚಾರ್ಯರ ಚಿಂತನೆಗಳಿಗೆ ಜಗತ್ತು ತಲೆಬಾಗಿದೆ ಎಂದು ಹೇಳಿದ ಅವರು, ಸಮಾಜಕ್ಕೆ ಸೊತ್ತಾಗಬಹುದಾದ ಹಲವು ಮಹನೀಯರು ದೀರ್ಘಾಯುಷಿಗಳಾಗದಿರುವುದು ದುರ್ದೈವದ ಸಂಗತಿ ಎಂದು ವಿಷಾದ ವ್ಯಕ್ತಪಡಿಸಿ ಮಾತನಾಡಿದರು.
ಬ್ರಾಹ್ಮಣ ಸಭೆ ಮತ್ತೆ ಇತರ ಎಲ್ಲ ಸಭೆಗಳ ಒಕ್ಕೂಟದಿಂದ ಇವತ್ತು ತತ್ವಜ್ಞಾನಿಗಳ ದಿನವನ್ನು ಆಚರಿಸಲಾಗ್ತಾ ಇದೆ. ವಿಶೇಷವಾಗಿ shankarachaarya jayanthi. ಆ ತತ್ವಜ್ಞಾನಿಗಳ ಪೈಕಿ ರಾಮಾನುಜಾಚಾರ್ಯರು ಇವತ್ತೇ ಆರಿಸಿಕೊಂಡಿದ್ದ ವಿಶೇಷ. ಆಗ್ತೀಯ ಮನಸ್ಸು ಮಾಡಿದರೆ ಇದೇ ಅದ್ವೈತ ತತ್ವ. ಬ್ರಹ್ಮ ಸತ್ಯಂ ಜಗನ್ಮಿಥ್ಯಂ ಜೀವೋ ಬ್ರಹ್ಮೈವ ನಾಪರಃ ಅಂತ ಆಚಾರ್ಯರ ಒಂದು ಉದ್ಘೋಷ ವಾಕ್ಯ. ಈ ಜಗತ್ತಲ್ಲಿ ಏನೆಲ್ಲ ಸತ್ಯ ಇದೆ ಅಂದ್ರೆ ಆ ಪರಮಾತ್ಮ ಒಬ್ಬನೇ ಸತ್ಯ, ಉಳಿದಿದ್ದೆಲ್ಲ ಮಿಥ್ಯ. ಮಿಥ್ಯ ಅಂದ್ರೆ ಸುಳ್ಳು ಅಂತ ಅರ್ಥ ಅಲ್ಲ, ಸತ್ಯದಂತೆ ಕಾಣುವ ಸತ್ಯವಾಗಿ ಉಳಿಯದ ವಿಚಾರಗಳೆಲ್ಲ ಅದಕ್ಕೆ ಮಾಯೆ ಅಂತ ಕರೀತಾರೆ. ಬ್ರಹ್ಮ ಸತ್ಯಂ ಜಗತ್ ಜಗನ್ಮಿಥ್ಯಂ, ಜಗತ್ತು ಮಿಥ್ಯ ಅಂದ್ರೆ ಆಚಾರ್ಯ.
ಹೇಳ್ತಾರೆ ಶಂಕರಾಚಾರ್ಯರು, ವ್ಯಾವಹಾರಿಕ ಸತ್ಯ, ಪ್ರಾತಿಭಾಸಿಕ ಸತ್ಯ, ಪಾರಮಾರ್ಥಿಕ ಸತ್ಯ ಅಂತ ಸತ್ಯಗಳಲ್ಲಿ ಮೂರು ರೀತಿಯಂತೆ.
ಹಾಗೆ ರಾಮಾನುಜಾಚಾರ್ಯರು ಕೂಡ, ಅವರು ಸಾವಿರದ ಎಂಟುನೂರು ವರ್ಷ ಆಗಿರಬಹುದು, ಆದರೂ ಕೂಡ ಅವರೆಲ್ಲರನ್ನೂ ಕೂಡ ಇವತ್ತು ನಾವು ತತ್ವಜ್ಞಾನಿಗಳು, ಆದರ್ಶಿಗಳು, ದಾರ್ಶನಿಕರು, ವಿಚಾರವಂತರು, ಪೂಜ್ಯರು ಅಂತ ನಾವೆಲ್ಲರೂ ಕೂಡ ಪೂಜೆ ಮಾಡ್ತೇವೆ, ಆರಾಧಿಸ್ತೇವೆ. ಅವರ ವಿಚಾರಗಳನ್ನ ನಾವೆಲ್ಲರೂ ಹಂಚಿಕೊಳ್ಳುವ ಪ್ರಯತ್ನವನ್ನು ಮಾಡ್ತೇವೆ. ಅಂತಹ ಒಂದು ಕಾರ್ಯಕ್ರಮವನ್ನ chikkamagaluru ಇನ brahmana mahaasaba ಆಯೋಜನೆ ಮಾಡಿದೆ. ಅದಕ್ಕಾಗಿ ವಿಶೇಷವಾಗಿ ನಾನು ವೈಯಕ್ತಿಕವಾಗಿ ಸಮಾಜಕ್ಕೆ ಧನ್ಯವಾದ.
ಪುಣ್ಯಭೂಮಿ ನನ್ನ ದೇಶ ನಮೋ ನಮಾಮಿ, ಧನ್ಯಭೂಮಿ ನನ್ನ ದೇಶ ಸದಾ ಸ್ಮರಾಮಿ. ಪುಣ್ಯಭೂಮಿ ನನ್ನ ದೇಶ ನಮೋ ನಮಾಮಿ, ಧನ್ಯಭೂಮಿ ನನ್ನ ದೇಶ ಸದಾ ಸ್ಮರಾಮಿ. ಮಹನೀಯರಿಗೆ ಜನ್ಮ ಬಿತ್ತ ನನ್ನ ದೇಶ, ಮಹೋಜ್ವಲಿತ ಚರಿತೆ ಕಂಡ ಭಾಗ್ಯೋದಯ ದೇಶ ನನ್ನ ದೇಶ. ಪುಣ್ಯಭೂಮಿ ನನ್ನ ದೇಶ ನಮೋ ನಮಾಮಿ, ಧನ್ಯಭೂಮಿ ನನ್ನ ದೇಶ ಸದಾ ಸ್ಮರಾಮಿ. ಈ ಭರತ ಭೂಮಿಯಲ್ಲಿ ಶಂಕರರು, ರಾಮಾನುಜರು, ವಿಜಯ ವಿದ್ಯಾರ್ಥಿಗಳು, ಬಸವೇಶ್ವರರು, ಬುದ್ಧರು ಸೇರಿದಂತೆ ಸಾವಿರಾರು ಲಕ್ಷಾಂತರ ಮಂದಿ ಬಂದು ಹೋಗಿದ್ದಾರೆ.
ಸಂತೋಷದಿಂದ ಅವರು ಈ ರೀತಿ ಪ್ರತಿ ಸಮುದಾಯಗಳು ಸೇರಿ ನಡೆದಾಗ ಮಾತ್ರ ಹಿಂದೂ ಸಮುದಾಯ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ತನ್ನ ಸಂಪೂರ್ಣ ಆಶೀರ್ವಾದ ಇದೆ ಅಂತ ತಿಳಿಸಿರ್ತಾರೆ. ಅದನ್ನು ನಾನು ಅತ್ಯಂತ ಹರ್ಷದಿಂದ ಈ ಸಭೆಗೆ ತಿಳಿಸ್ತೇನೆ.
ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಶಿವಾನಂದ ಸ್ವಾಮಿ, ಪತ್ರಕರ್ತ ಪಿ ರಾಜೇಶ್, ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್, ಆಶ್ರಯ ಆಸ್ಪತ್ರೆ ಮಾಲೀಕರಾದ ಡಿಎಲ್ ವಿಜಯಕುಮಾರ್, ನಾಗರಾಜ್, ಉದಯಸಿಂಹ, ರಂಗನಾಥ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.